ವೀಕ್ಷಕರೇ, ಇತ್ತೀಚೆಗೆ ನಾವು ಥರ್ಮೋಕೋಲಲ್ಲಿ ಮನೆ ಕಟ್ಟುವುದನ್ನು ನಿಮಗೆ ತೋರಿಸಿದ್ದೆವು. ಈಗ ಕುಂಪಲ ಪ್ರದೇಶದ ಆದಿಶಕ್ತಿ ದೇವಸ್ಥಾನದ ಬಳಿಯಲ್ಲಿ ಒಂದು ಮನೆಯನ್ನು ಎತ್ತರಿಸುವಂಥ ಕಾರ್ಯ ನಡೀತಾ ಇದೆ. ನಾವು ಗ್ರಹಿಸ್ಬೋದು, ಮನೆ ಕಟ್ಟುವುದನ್ನು ನೋಡಿದ್ದೇವೆ, ಆದರೆ ಕಟ್ಟಿದ ಮನೆಯನ್ನು ಎತ್ತರಿಸಲಿಕ್ಕೆ ಸಾಧ್ಯನಾ ಅಂತ ಹೇಳಿ. ಇದು ಏನು ಹಳೆಯ ತಂತ್ರಜ್ಞಾನ ಅಲ್ಲ, ಸುಮಾರು ಇತ್ತೀಚೆಗಷ್ಟೇ ಈ ತಂತ್ರಜ್ಞಾನ ಬಂದಿದೆ. ಹಾಗೆಂತ ಹೇಳಿ ತುಂಬ ಮನೆಗಳನ್ನು ಹಿಂದೆ ಕೂಡ ನಾವು ತೋರಿಸಿದ್ದೇವೆ. ಈಗ ಕುಂಪಲದ ಈ ಒಂದು ಮನೆಯನ್ನು ಎತ್ತರಿಸುವಂತಹ ಕಾರ್ಯ ಸುಮಾರು ಆರು ಫೀಟ್ಗಳಷ್ಟು, ಸುಮಾರು ಏಳ್ನೂರೈವತ್ತು ಸ್ಕ್ವೇರ್ ಫೀಟ್ನ ಮನೆಯನ್ನು ಎತ್ತರಿಸಿ ಕಟ್ಟಲಾಗ್ತಾ ಇದೆ. ವಿವರವನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವೊಂದು ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಲ್ಪ ಕೊಂಚ ಭಿನ್ನವಾಗಿ ಕಾಣುವಂತಹ ಒಂದು ಪ್ರಕ್ರಿಯೆಯನ್ನು ಗಮನಿಸುವುದಕ್ಕಾಗಿ ಬಂದಿದ್ದೇವೆ. ಇದು ಕುಂಪಲದ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬಳಿಯ ಮನೆಯೊಂದರನ್ನು ಎತ್ತರಿಸುವ ಕಾರ್ಯ ನಡೀತಾ ಇದೆ. ಲಕ್ನೋದ ಬಿಲ್ಡಿಂಗ್ ಅಥವಾ ಹೌಸ್ ಲಿಫ್ಟರ್ ಸಂಸ್ಥೆ ಈ ಒಂದು ಕಾರ್ಯವನ್ನು ನಡೆಸ್ತಾ ಇದೆ. ತಗ್ಗು ಪ್ರದೇಶದಲ್ಲಿ ಕಟ್ಟಲಾದಂತಹ ಒಂದು ಮನೆ, ಮಳೆಗಾಲದಲ್ಲಿ ತುಂಬ ನೀರು ನಿಲ್ಲುವಂತಹ ಪರಿಸ್ಥಿತಿ ಎದುರಾದಾಗ ಮನೆಯನ್ನು ಮಗುಚಲೂ ಅಲ್ಲ, ಕಟ್ಟಲೂ ಅಲ್ಲ ಅನ್ನೋಂಥ ಸ್ಥಿತಿ ಬಂದಾಗ, ತಿನ್ನಲೂ ಅಲ್ಲ ಉಗುಳಲು ಅಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾದಾಗ ಮನೆಯವರಿಗೆ ತೋಚಿದ್ದು ಈ ಮನೆಯನ್ನು ಮತ್ತೆ ಕೆಡಹಿ ಇಂತಹ ಒಂದು ಮನೆ ನಿರ್ಮಿಸಲು ಸುಮಾರು ಐವತ್ತು ಲಕ್ಷಕ್ಕಿಂತಲೂ ಮಿಕ್ಕಿ ಖರ್ಚು ಆಗಬಹುದು ಅನ್ನೋ ಕಾರಣಕ್ಕಾಗಿ ಲಕ್ನೋದ ಕಂಪನಿಯ ಮೂಲಕ ಈ ಮನೆಯನ್ನು ಎತ್ತರಿಸುವಂತಹ ಕಾರ್ಯವನ್ನು ಕಳೆದ ಒಂದು ವಾರದಿಂದ ಇಲ್ಲಿ ಮಾಡಲಾಗ್ತಾ ಇದೆ. ಈಗ ಸುಮಾರು ಏಳು ಫೀಟಿನಷ್ಟು ಮನೆಯನ್ನು ಎತ್ತರಿಸುವಂತಹ ಕಾರ್ಯ ಬಹುತೇಕ ಪೂರ್ತಿಯಾಗಿದೆ. ಈ ಮನೆಯನ್ನು ಎತ್ತರಿಸುವಂತಹ ಕಾರ್ಯ ಆ ಯಂತ್ರ ಅಥವಾ ಮೆಷಿನಲ್ಲಿ ಆಗ್ತದ ಅನ್ನುವಂತಹ ಪ್ರಶ್ನೆ ಜನರಿಗಿರ್ಬೋದು. ಇಲ್ಲ, ಇದು ಒಂದು ವಿಶೇಷವಾದಂತಹ ತಂತ್ರಜ್ಞಾನ, ಹ್ಯಾಂಡ್ ಮೇಡ್ ಮಾಡಿ ಈ ಒಂದು ಬಿಲ್ಡಿಂಗನ್ನು ಎತ್ತರಿಸುವಂತಹ ಕಾರ್ಯವನ್ನು ಮಾಡುತ್ತಿದ್ದೇವೆ ಅಂತ ಹೇಳಿ ಈ ಒಂದು ಯಾರು ಕೆಲಸಗಾರರಿದ್ದಾರೆ ಅವರು ಅಥವಾ ಗುತ್ತಿಗೆದಾರರು Abbakka ಟಿವಿಗೆ ಮಾಹಿತಿಯನ್ನು ನೀಡ್ತಾರೆ.
जी, मेरा नाम जी बाबू कुमार है। अभी ये बिल्डिंग सर रोड का लेवल से डाउन था, इसको अभी हम लोग सिक्स फीट उठा रहे हैं। अभी इसमें प्लिंथ बीम नहीं था, अभी इसमें हम लोग प्लिंथ बीम डाल रहे, फिर इसके नीचे जैक डालेंगे और जैक डाल के इसको सिक्स फीट हाइट करेंगे।
कितना है कॉस्ट?
इसका sir two fifty square feet charge आता है सर।
ये कितना है स्क्वायर फीट?
हाँ, सेवन हंड्रेड।
टू लाख में होता है ना?
हाँ जी सर, टू लाख में होता है सर।
कितना आदमी था अगर?
आ, सर अभी इधर में सिक्स आदमी हैं।
किधर से आए हो?
हाँ, यूपी से हैं सर हम लोग, लखनऊ सर।
लखनऊ। तुम्हारा कंपनी का नाम?
हाँ, कंपनी का नाम H S B L house lifting है सर। आ, कंपनी हरियाणा की है।
Your phone number company का
आ, जी, कंपनी का नंबर है seven four three double zero double zero zero eight seven.
कितना वर्क इधर हो गया कर्नाटक में और Mangalore से?
सर अभी तो फुल का फुल कर्नाटका और ये फुल Mangalore में हो रहा है सर। अभी बहुत सारे जगह हम लोग काम किए हैं और अभी इधर ये पोम्पल में काम चल रहा है सर। और अभी इधर में कोटारा चौकी में है, सुभाष नगर में है, भारती नगर में है सर। अभी ऐसे ही बहुत सारे जगह इधर में काम चल रहा है।
Any dangerous or any harmful for body and any nothing?
नहीं, नथिंग सर।
ನೋಡಿ, ಹ್ಯಾಂಡ್ ಮೇಡ್ ಮೆಷಿನಲ್ಲಿ ಈ ಒಂದು ಮನೆಯನ್ನು ಎತ್ತರಿಸುವಂತಹ ಕಾರ್ಯ ಆಗಿದೆ. ಬಹುತೇಕ ಈಗ ಅದನ್ನು ಕಬ್ಬಿಣದ ಕೊಂಡಿಗಳಲ್ಲಿ ಎತ್ತರಿಸಿ ಆದ ಬಳಿಕ ಇದನ್ನು ಈಗ ಮತ್ತೆ ಬೀಮ್ ಹಾಕಿ ಕಟ್ಟುವಂತಹ ಕಾರ್ಯ ನಡೀತಾ ಇದೆ. ಬಹಳ ಆಶ್ಚರ್ಯ ನೋಡಿ, ಸುಮಾರು ಆರು ಫೀಟ್ ಈ ಮನೆಯ ಗೋಡೆಗಳನ್ನು ಮೇಲಕ್ಕೆ ಎತ್ತರಿಸಿದ್ದಾರೆ. ನೋಡಿ, ಎಲ್ಲ ಕಡೆ ಗೋಡೆಗಳು ಮೇಲೆ ಹೋಗಿದೆ. ಕಿಟಕಿಗಳ ಸಹಿತ ಮನೆಯನ್ನ ಮೇಲೆ ಎತ್ತುವಂತಹ ಕಾಯಕ ಈ ಒಂದು ಲಕ್ನೋದ ಕಾರ್ಮಿಕರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮನೆ ಎತ್ತರಿಸಿ ಆದ ಬಳಿಕ ಈ ರೀತಿಯಾಗಿ ಬೀಮ್ ಹಾಕುವಂತಹ ಕೆಲಸ ನಡೀತಾ ಉಂಟು. ಏಳು ದಿವಸಗಳಿಂದ ನಿರಂತರವಾಗಿ ರಾತ್ರಿ ಹಗಲೆನ್ನದೇ ಈ ಒಂದು ಕಾರ್ಮಿಕರು ಈ ಕೆಲಸವನ್ನ ಮಾಡಿದ್ದಾರೆ.